ಒಮ್ಮೆ ದೇವಿ ಪಾರ್ವತಿ ಸ್ನಾನ ಮಾಡುವಾಗ ತನ್ನ ಕಾವಲಿಗೆ ಚಂದನನಿಂದ ಒಬ್ಬ ಬಾಲಕನ ರೂಪವನ್ನು ಸೃಷ್ಟಿಸ್ತಾಳೆ. ಆ ಬಾಲಕನಿಗೆ ಜೀವ ನೀಡಿ ತಾನು ಸ್ನಾನ ಮಾಡಿ ಬರೋವರೆಗೂ ಯಾರನ್ನೂ ಒಳಬಿಡದಂತೆ ಆಜ್ಞೆಯನ್ನ ಮಾಡ್ತಾಳೆ. ಅಷ್ಟರಲ್ಲಿ ಶಿವನು ಅಲ್ಲಿಗೆ ಬಂದಾಗ ಮಹಾಶಿವ ಯಾರೆಂದು ಅರಿವಿಲ್ಲದ ಬಾಲಕ ಶಿವನ ಪ್ರವೇಶವನ್ನ ತಡೀತಾನೆ. ಕೋಪಗೊಂಡ ಮಹಾದೇವ ಬಾಲಕನ ತಲೆಯನ್ನ ತುಂಡರಿಸ್ತಾನೆ. ಆಗ ಅಲ್ಲಿಗೆ ಬಂದ ಪಾರ್ವತಿ ದುಃಖಿತಳಾಗ್ತಾಳೆ. ತನ್ನ ಮಗನನ್ನ ಮತ್ತೆ ಬದುಕಿಸುವಂತೆ ಕೇಳಿಕೊಳ್ತಾಳೆ. ಆಗ ಮಹಾಶಿವ ಉತ್ತರ ದಿಕ್ಕಿನತ್ತ ತಲೆಯಿಟ್ಟು ಮಲಗಿರುವ ಜೀವಿಯ ಶಿರವನ್ನ ತರಲು ತನ್ನ ಸೇನೆಗೆ ಆದೇಶಿಸಿದ. ಆಗ ಉತ್ತರ ದಿಕ್ಕಿನತ್ತ ತಲೆ ಹಾಕಿ ಮಲಗಿದ್ದ ಆನೆಯ ತಲೆಯು ಬಾಲಕನಿಗೆ ಜೋಡಿಸಲಾಯಿತು. ಅಂದಿನಿಂದ ಆ ಬಾಲಕ ಗಣನಾಥನಾದ, ಮೊದಲ ಪೂಜೆಗೆ ಅಧಿಪತಿಯಾದ. ಈ ಕಥೆಯಲ್ಲಿ ಉತ್ತರ ದಿಕ್ಕಿನ ಮಹತ್ವತೆಯನ್ನ ತಿಳಿಸುತ್ತೆ. ಉತ್ತರ ದಿಕ್ಕು ಅಂದ್ರೆ ಜ್ಞಾನ, ತಪಸ್ಸು, ಆತ್ಮೋನ್ನತಿ, ದೇವತೆಗಳ ದಿಕ್ಕು ಎಂಬ ನಂಬಿಕೆ ಇದೆ. ಇನ್ನು ಆನೆಯ ತಲೆ ಶಕ್ತಿಯ ಸಂಕೇತ, ಬುದ್ಧಿವಂತಿಕೆ, ಸ್ಮರಣ ಶಕ್ತಿ, ಶಾಂತಿ, ಸಹನೆಯ ಪ್ರತೀಕ.